ನೆನಪಿರಲಿ ಪ್ರೇಮ್ ಅವ್ರಿಗೆ ಒಂದ್ ಕಡೆ ಬರ್ಡೇ ಸೆಲೆಬ್ರೇಷನ್ ಇದ್ರೆ ಈ ಸಂಭ್ರಮ ಇನ್ನೂ ಹೆಚ್ಚು ಮಾಡಲು ಸ್ಪಾರ್ಕ್ ಚಿತ್ರತಂಡ ಪ್ರೇಮ್ ಅವರ ಲುಕ್ನ ಅನಾವರಣ ಮಾಡಿದೆ. ಉಪೇಂದ್ರ ಅವರ ಅಣ್ಣನ ಮಗ ನಿರಂಜನ್ ಸುಧೀಂದ್ರ ನಾಯಕನಾಗಿ ನಟಿಸ್ತಾ ಇರುವ ಈ ಚಿತ್ರದಲ್ಲಿ ಪ್ರೇಮ್ ಸ್ಪೆಷಲ್ ಗೆಸ್ಟ್ ಅಪಿಯರೆನ್ಸ್ ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಚಿತ್ರದ ನಿರ್ದೇಶಕ ಮಹಾಂತೇಶ್ ಮತ್ತು ಅವರ ತಂಡ ನೆನಪಿರಲಿ ಪ್ರೇಮ್ ಅವರಿಗೆ ನೆನಪಿನಲ್ಲಿ ಇರುವಂಥ ಒಂದು ಪೋಸ್ಟರ್ನ ತುಂಬ ಪ್ರೀತಿಯಿಂದ ಬಿಡುಗಡೆ ಮಾಡಿತ್ತು. ಆದರೆ ಈಗ ಈ ಸ್ಪಾರ್ಕ್ ಚಿತ್ರದಲ್ಲಿನ ನೆನಪಿರಲಿ ಪ್ರೇಮ್ ಅವರ ಈ ಲುಕ್ ಕನ್ನಡದ ಕಿರುತೆರೆಯಲ್ಲಿ ಕೌಟುಂಬಿಕ ಮೌಲ್ಯಗಳನ್ನು ಬಿಂಬಿಸುವ ಸದಾಭಿರುಚಿಯ ಧಾರಾವಾಹಿಗಳಿಗೆ ಹೆಸರಾದ ನಿರ್ಮಾಪಕಿ Shruthi Naidu ಅವರ ಕಣ್ಣನ್ನ ಕೆಂಪಾಗಿಸಿದೆ. ಈ ಮೂಲಕ ಸ್ಪಾರ್ಕ್ ಚಿತ್ರ ವಿವಾದಕ್ಕೆ ಸಿಲುಕಿದೆ. Shruthi Naidu ಅವರ ವಾದದ ಪ್ರಕಾರ ಪ್ರೀಮಿಯರ್ ಪದ್ಮಿನಿ ಚಿತ್ರದ ನಿರ್ದೇಶಕ ಮತ್ತು ಖ್ಯಾತ ಖಳನಾಯಕ Ramesh Indira ಅವರ ಫೋಟೋವನ್ನ ಸ್ಪಾರ್ಕ್ ಚಿತ್ರತಂಡ ಪರವಾನಗಿ ಪಡೆಯದೆ ಬಳಸಿದೆ. ಹೀಗಾಗಿ ಕೆರಳಿ ಕೆಂಡವಾಗಿರುವ ಶ್ರುತಿ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕಾನೂನು ಸಮರವನ್ನು ಕೂಡ ಸಾರಿದ್ದಾರೆ. ಈ ಕುರಿತು ಬರೆದುಕೊಂಡಿರುವ Shruthi Naidu, ಎಲ್ಲರಿಗೂ ನಮಸ್ಕಾರ. ಈ ಚಿತ್ರತಂಡದವರು ತುಂಬಾ ಅನೈತಿಕವಾಗಿ ನಡೆದುಕೊಂಡಿದ್ದಾರೆ. ನಟನ ಅನುಮತಿಯನ್ನ ಪಡೆಯದೆ ತಮ್ಮ ಚಿತ್ರದ ಪೋಸ್ಟರ್ನಲ್ಲಿ ಬಳಸಿಕೊಂಡಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಭೀಮಾ ಚಿತ್ರದಲ್ಲಿ Ramesh Indera ಅವರು ನಿರ್ವಹಿಸಿದ ರಾಜಕಾರಣಿಯ ಪಾತ್ರದ ಭಾವಚಿತ್ರವನ್ನ ಇಲ್ಲಿ ಉಪಯೋಗಿಸಲಾಗಿದೆ. ಈ ನಿರ್ದಿಷ್ಟ ಫೋಟೋವನ್ನ ಭೀಮಾ ಚಿತ್ರಕ್ಕೆ ಮಾತ್ರ ತೆಗೆದುಕೊಳ್ಳಲಾಗಿತ್ತು ಅಂತ Shruthi Naidu ಹೇಳಿದ್ದಾರೆ. Ramesh Indira ಪರವಾಗಿ ನಾವು ಚಿತ್ರತಂಡ ಮತ್ತು ಪ್ರೇಮ್ ಅವರಿಗೆ ನೋಟಿಸ್ ಕಳಿಸ್ತಾ ಇದ್ದೇನೆ ಅಂತ ಬರೆದುಕೊಂಡಿದ್ದಾರೆ. ವಿಪರ್ಯಾಸ ಅಂದರೆ ನೆನಪಿರಲಿ ಪ್ರೇಮ್ ಮತ್ತು ಸ್ಪಾರ್ಕ್ ತಂಡದ ವಿರುದ್ಧ ಅನುಮತಿಯನ್ನ ಪಡೆಯದೆ ಕೇವಲ ಒಂದು ಫೋಟೋ ಬಳಸಿದ್ದಕ್ಕೆ ಕಿಡಿಕಾರ್ತಾ ಇರುವ Shruthi Naidu ಕೆಲ ವರ್ಷಗಳ ಹಿಂದೆ ಖ್ಯಾತ ಲೇಖಕ ಕಾದಂಬರಿಕಾರ ವಸುದೇವೇಂದ್ರ ಅವರ ಕಥೆಯನ್ನ ಹೇಳದೆ ಕೇಳದೆ ಎತ್ತಿಕೊಂಡು ಪ್ರೀಮಿಯರ್ ಪದ್ಮಿನಿ ಸಿನಿಮಾ ಮಾಡಿದ ಅಪಕೀರ್ತಿಗೆ ಗುರಿಯಾಗಿದ್ರು. ಇದೇ Ramesh Indera ಅವರೇ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ರು. ನವರಸ ನಾಯಕ ಜಗ್ಗೇಶ್ ಮತ್ತು ಪ್ರಮೋದ್ ಅಭಿನಯಿಸಿದ ಈ ಚಿತ್ರ ಕೆಲವು ಆರೋಪದಿಂದನೇ ಆ ಕಾಲಕ್ಕೆ ವ್ಯಾಪಕ ಸದ್ದನ್ನು ಕೂಡ ಮಾಡಿತ್ತು. ಇನ್ನು ಈ ಬಗ್ಗೆ ರಿಯಾಕ್ಟ್ ಮಾಡಿರುವ ಪ್ರೇಮ್, ಅದರ ಬಗ್ಗೆ ನನಗೆ ಜಾಸ್ತಿ ಮಾಹಿತಿ ಇಲ್ಲ, ನಮ್ಮ ನಿರ್ದೇಶಕರ ಜೊತೆ ಮಾತನಾಡ್ತೀನಿ, ವಿಷಯ ಏನು ಅಂತ ತಿಳಿದುಕೊಂಡು ಆ ಬಳಿಕ ರಿಯಾಕ್ಟ್ ಮಾಡ್ತೀನಿ. ನಾನು ಬರ್ತ್ಡೇಯಲ್ಲಿ ಬ್ಯುಸಿ ಇದ್ದ ಕಾರಣ ಡೈರೆಕ್ಟರ್ ಜೊತೆನೂ ಮಾತಾಡೋಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ದಾರೆ.